Hi friends, welcome to Diya YouTube channel. ನಾವಿವತ್ತು ನಾಳೆ ಗಣೇಶ ಹಬ್ಬ ಇರೋದ್ರಿಂದ ನಾಳೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ. ವರಮಹಾಲಕ್ಷ್ಮಿ ಹಬ್ಬ ಅಂತೂ ಮುಗೀತು. ಇವಾಗ ನಾವು ಗಣೇಶ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಗಣೇಶ ಎಲ್ಲ ಹೋಗಿ ಆರ್ಡ್ರ್ ಎಲ್ಲ ಕೊಟ್ಟು ಬಂದ್ವಿ. ಇನ್ನು ನಿಮ್ಗೆ ಗೊತ್ತಿರೋಂಗೆ ಹೂವು ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ, ಈ ಮುಟ್ಟಕ್ಕೂ ಆಗಲ್ಲ.
ಮುಟ್ಟಕ್ಕೂ ಆಗಲ್ಲ.
ನೋಡಿ, ನಮ್ಮಂಥವ್ರು ಏನು ತೊಗೊಂಡು ಏನು ಪೂಜೆ ಮಾಡೋದು ಹೇಳಿ. ಅದಕ್ಕೆ ಈ ಸರಿನೂ ಬರೀ ಶಾವಂತಿಗೆನೇ ಇರಲಿ ಅಂದ್ಬಿಟ್ಟು ಕಾಲು ಕೆ ಜಿ ನೂರು ರೂಪಾಯಿ. ನೋಡಿ, ಇದಿಷ್ಟು ಹೂವಕ್ಕೆ ಐನೂರು ರೂಪಾಯಿ. ಇದಿಷ್ಟು ಹೂವಕ್ಕೆ ಐನೂರು,
ಇಷ್ಟು ಇಷ್ಟು ಓಕೆ ಅಂದರೆ ಟೂ ಹಂಡ್ರೆಡ್ ತೊಗೊಳತ್ತೆ.
ಮೂರು ಅಷ್ಟೇ.
ಫೈವ್ ಹಂಡ್ರೆಡ್ ರುಪೀಸು.
ಆ
ಹ್ಞೂ ಇರಮ್ಮ, ಫೈವ್ ಹಂಡ್ರೆಡ್ ರುಪೀಸ್ ಆಯಿತು.
ಗೈಸ್, ನಾನು ಹಬ್ಬಕ್ಕೆ ಹೆಲ್ಪ್ ಬರ್ತಾ ಇದ್ದೀನಿ.
ಇಲ್ಲ,
ಅದಕ್ಕೆ ಪೋಣಿಸ್ಕೊಂಬಿಡೋಣ ಹೂವು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವು ತಗೊಂಡಿರೋ ಗಣೇಶನಿಗೆ ನನ್ಗನ್ನಿಸ್ತು ಚಿಕ್ಕ ಚಿಕ್ಕ ರೋಸ್ ಬರುತ್ತಲ್ಲ, ಅದರಲ್ಲಿ ಏನಾದರೂ ಒಂದು ಡೆಕೋರೇಷನ್ ಮಾಡೋಣ ಅಂತ. ಬಟ್ ನಂಗೆ ಆ ರೋಸ್ ಸಿಗಲಿಲ್ಲ. ಅದಕ್ಕೆ ನಾನು ತಿರ್ಗಾ ನಾಳೆ ಹೋಗಿ ತೊಗೊಂಬರ್ತೀನಿ.
ಅಂತ ನಾನು ನಾನು ಸಿಕ್ಕಿದ್ದು ಇವತ್ತು ಟ್ಯೂಸ್ ಬಂದೆ.
ಹ್ಞೂ ನಾಳೆ ಸಿಕ್ಕಿದ್ರೆ ಬೆಳಗ್ಗೆನೇ ಎದ್ದು ಹೋಗೋಣ. ನಾನು ದಿಯಾ ಅದೇ ಮಾತಾಡ್ಕೊತಾ ಇದ್ದೀವಿ, ಬೆಳಗ್ಗೆನೇ ಎದ್ದು ಹೋಗಿ ತಂದುಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್, ಆದರೆ ತರ್ತೀನಿ, ಇಲ್ಲ ಅಂದ್ರೇ ಇಷ್ಟರಲ್ಲೇ ಮುಗಿಸೋಣ ಹಬ್ಬ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತಾ ಇರ್ತೀನಿ ನಿಮಗೇನ.
ನಮ್ಮ ಗಣೇಶ ಅಂತೂ ನಾವು ಎಷ್ಟು ಮುದ್ದು ಮುದ್ದಾಗಿ ತಗೊಂಡಿದ್ದೀವಿ, ನೀವೇ ನೋಡಬೇಕು.
ಸಖತ್ತಾಗಿದೆ ಗಣೇಶ ಅಂತೂ.
ಕುಟ್ ಕುಟ್ಟಾಗೆ ಮುಡ್
ಎಷ್ಟು ಪುಟ್ಟ ಪುಟ್ಟ
ಗುಂಡಣ ಗುಂಡಣ ಇದ್ದಂಗಿದೆ.
ಮುಡ್ಡಾಗೆ
ಗುಂಡು ಕೃಷಿ ಇದು ಏನಂತ ಗಣೇಶ.
ಗಣೇಶ, ಗುಂಡು ಗಣೇಶ
ಗುಂಡಲ
ಮಮ್ಮ ದೊಡ್ಡ ದೊಡ್ಡದು ಕೊಡು, ದಪ್ಪ ದಪ್ಪ ಕೊಡು, ಚಿಕ್ಕ ಚಿಕ್ಕದು ಕೊಡ್ಬೇಕು.
ಇದಾ
ಹ್ಞೂ
ಈ ಥರ
ನಿಮಗೆ ಕೊಡ್ತಾ ಇದ್ರು, ನಾನು ಬರ್ತಿರ್ತೀನಿ. ತಗ ಇದು ಗೈಸ್, ಇದು ಗೈಸ್ ಹೆಂಗೆ ಮಾಡ್ಕೊಂಬಿಟ್ಟಿದೆ.
ಈ ಥರ ಎಲ್ಲೆಲ್ಲೋ
ನಮ್ಮಂಥವರೆಲ್ಲ ಏನು ಹಬ್ಬ ಮಾಡೋದಪ್ಪ ಅನ್ನಿಸ್ಬಿಟ್ಟಿದೆ ಫ್ರೆಂಡ್ಸ್.
ಇಲ್ಲಿ ಇಲ್ಲಿ ಕಾಸಲ್ಲಿ ಎಲ್ಲೇ ಇದೆ.
ನಿಮಗೂ ಹೀಗೇನಾ? ನಿಮಗೂ ಹೀಗೆ ಅನ್ನಿಸ್ಬೋದು. ಹಬ್ಬದ ಟೈಮಲ್ಲಂತೂ ಹೂವು ಹೇಗೆ ತೊಗೋತೀರೋ ನನಗಂತೂ ಗೊತ್ತಿಲ್ಲ. ನಾವಿಲ್ಲಿ ಬೆಂಗಳೂರಲ್ಲಂತೂ ಮಾತಾಡ್ಸೋಕ್ಕಾಗಲ್ಲ ಹೂವನ.
ಕಚ್ಚಾಗಿಲ್ಲ.
ನಂಗೆ ಅನ್ಸತ್ತೆ ಬೇರೆ ಕಂಟ್ರಿಲೆಲ್ಲ ಆಗತ್ತೆ ಅಂತ.
ಎಲ್ಲ ಕಡೆನೂ ಹಂಗೆ ಇವಾಗ ರೇಟ್ ಆಗಿಬಿಟ್ಟಿದೆ, ಫುಲ್ ರೇಟ್ ಆಗಿಬಿಟ್ಟಿದೆ. ಏನು ಮಾತಾಡ್ಸೋಕ್ಕಾಗಲ್ಲ, ಎಲ್ಲ ಒನ್ ಟು ಡಬಲ್ ರೇಟ್ ಆಗಿದೆ. ಗಣೇಶ ಮಾತಾಡ್ಸೋಕ್ಕಾಗ್ತಾ ಇಲ್ಲ, ಗಣೇಶನೂ ಅಷ್ಟು ರೇಟ್ ಮಾಡಿಟ್ಟಿದ್ದಾರೆ.
ದಿಯಾ ಕೊಚ್ಚಾಗಿಲ್ಲ.
Like
Krishna
three hundred four
ನಾವು ಲಾಸ್ಟ್ ಇಯರ್ ಎಲ್ಲ ಗಣೇಶ ತಂದಿದ್ದು ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು.
ಎತ್ಕೋ
ಒಂದು ಮೀಡಿಯಮ್ ಸೈಜ್ ಅಷ್ಟೇ ನಾವು ತರೋದು,
ತಾ
ಇಷ್ಟು ಅಂದರೆ ಎಷ್ಟು ಬರುತ್ತೆ ಒಂದಿಷ್ಟಕ್ಕೆ?
ಸುಮಾರು ಒಂದಿಷ್ಟಕ್ಕೆ ಆಯ್ತಾ. ಇವತ್ತು ಅದೇ ಥರ ಗಣೇಶ ಇವತ್ತು two thousand seven hundred rupees. ಇನ್ನೂ ತ್ರೀ ಹಂಡ್ರೆಡ್ ರುಪೀಸ್ ಕೊಡಿ ಅಂತಂದರು. ನಾವು ಟೂ ಸೆವೆನ್ ಕೊಟ್ಬಿಟ್ಟು ಬುಕ್ ಮಾಡಿ ಬಂದಿದ್ದೀವಿ.
ಏನು ಬಲಿದು ಐಸ್ ನೋಡಿ ಎಷ್ಟು ಮೊಬೈಲ್ ಇಷ್ಟು
ಬೆಳಗ್ಗೆನೇ ಹೋಗಿ ತೊಗೊಂಬರ್ಬೇಕು. ಇರಮ್ಮ, ದಪ್ಪ ದಪ್ಪ ಒಂದೇ ಸೈಜ್ ಇರಬೇಕು, ಇಲ್ಲ ಚೆನ್ನಾಗಿರಲ್ಲ.
ಅಲ್ಲೂರು ಕೊಟ್ಟಿದ್ದಾನೆ
ಇದು ಹೋಗಿ ನೋಡಿ, ಇದು ಪೋಣ್ಸಿದ್ರೆ ಇದು ಹೋಗಲ್ವಾ? ಎಷ್ಟು ತಲೆ ಹರಟೆ ಮಾಡ್ತ ನೋಡಿ. ಇದು ಹೋಗಿದೆ, ಇದನ್ನ ಪೋಣ್ಸು ಪೋಣ್ಸು ಅಂತ ಅಂತ ಇದ್ದಾಳೆ ಅಂದ್ರೆ ಇದು ಹೋಗಿದೆ.
ತರ್ಸು
ಅಂದರೆ ಈ ಥರ ಇರಬೇಕು ಅಲ್ಲಮ್ಮ, ಈ ಥರ.
ಇಷ್ಟಪ್ಪ
ಹ್ಞೂ ಇದ್ದರೆ ಗಟ್ಟಿ ಕೂತ್ಕೊಳ್ಳೋದೆ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಏನೇನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ.
ಇದನ್ನ ಗೈಸ್ ನೋಡಕ್ಕೆ ಆಗಲ್ಲ ಹಾಕಿದೆ.
ನೋಡಿದ್ರೆ ಆ ಕಟ್ಟೆ ಮಾಡಿಬಿಟ್ರು ಈ ಥರ ಇವಳು ತಲೆ ಹರಟೆ. ಇವಳಿಗೆ ಇಟ್ಕೊಂಡು ನಾನು ಏನು ಮಾಡಲಿ ಹೇಳ್ರಿ,
ಏನು ಮಾಡೋಕ್ಕಾಗಲ್ಲ.
ತುಂಬ ಸತಾಯಿಸ್ತಾಳೆ ನೋಡು. ಹೂವು ಹೊಡಿಯೋಣ ಅನ್ಸುತ್ತೆ, ಕೋಪ ಬರುತ್ತೆ ನಮ್ಗೆ. ಏಯ್, ತಲೆ ಮೇಲೆ ಹಾಕೋಬೇಡ.
ತಾಯಿ
ಫ್ರೆಂಡ್ಸ್, ಈ ಒಂದು ಹಾರ ಆಯಿತು. ಇದು yellow with red with yellow ಮತ್ತು ರೆಡ್ ಫುಲ್ ಅಲ್ವಾ, ಚೆನ್ನಾಗಿದೆ.
ಹ್ಞೂ
ಗಣೇಶ ಹಬ್ಬಗೆ ಆಗತ್ತೆ, ನಾಳೆಗೆ ಫ್ರೆಶ್ ಆಗಿರುತ್ತೆ.
ಸಾರಿ,
ಇನ್ನೊಂದು ಏನಂದರೆ ಹೂವು ಹಾಕಿ ಕವರಲ್ಲಿ ಇಟ್ಟರೆ ಫ್ರಿಜ್ಜಲ್ಲಿ ಹೂವು ಒಣಗೋಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ನ್ಯೂಸ್ ಪೇಪರಲ್ಲಿ ಹಾಕಿ ಸುತ್ತಿ ಇಟ್ಬಿಡ್ತೀನಿ. ಸುಟ್ಬಿಟ್ಟು ಕವರಲ್ಲಿ ಕವರು ಎರಡು ಕವರ್ ಹಾಕ್ತೀನಿ. ಸೊ ಅವಾಗ ನಿಮಗೆ ಅದು ಇದಾಗಲ್ಲ, ಏನು ಹೇಳಿ,
ಡರ್ಟಿ ಆಗಲ್ಲ,
ಡರ್ಟಿ ಆಗಲ್ಲ ಅಲ್ಲ, ಒಂಥರ ಒಣಗಲ್ಲ ಒಣಗಲ್ಲ ಡ್ರೈ ಆಗಿರುತ್ತೆ,
ಗಲೀಜು ಮತ್ತು ಫ್ರೆಶ್ ಆಗಿರತ್ತೆ.
ಫ್ರೆಶ್ ಆಗಿರುತ್ತೆ, ಹೆಂಗಿರುತ್ತೋ ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ಟ್ಯೂಸ್ಡೇ ಸಂಜೆನೇ ಹೋಗಿ ಗಣೇಶ ಬುಕ್ ಮಾಡಿ ಬಂದ್ವಿ. ಬುಧವಾರ ಹಬ್ಬ ಇತ್ತಲ್ಲ. ನಾನು ಆಗಲೇ ಹೇಳ್ದಂಗೆ ಗಣೇಶ ಆಲ್ರೆಡಿ ಕಾಸ್ಟ್ಲಿ ಇದೆ. ಅದೇ ಏನು ಮಾಡೋದು, ವರ್ಷಕ್ಕೊಂದ್ಸರಿ ಹಬ್ಬ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಸಂಜೆನೇ ಹೋಗಿ ಬುಕ್ ಮಾಡಿದ್ವಿ. ನಾವು ತೊಗೊಂಡು ತುಂಬ ಚೆನ್ನಾಗಿತ್ತು ಗಣೇಶ. ನೋಡಿ, ಇದೇ ಪಿಂಕ್ ಕಲರು. ಚೆನ್ನಾಗಿದೆ. ಎಷ್ಟಾಗುತ್ತೆ ಸರ್ ಇದು? ನೋಡಿ ಫ್ರೆಂಡ್ಸ್, ಈ ಥರ ನಾನು ಹೂವು ತೊಗೊಂಡಿದ್ದೀನಿ, ರೋಸು. ಆ ಮುಳ್ಳಿದೆ ಇದರಲ್ಲಿ. ಇವಾಗ ಹಾರ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೇನೆ ಬನ್ನಿ. ನೋಡಿ, ಈ ಥರ ಇದೆ ಇದು.
ನಮ್ಮಮ್ಮ ಉಳ್ಸಿಸ್ತು ಪಾಪ ಚಿತ್ತಾಳೆ.
ಇದನ್ನೆಲ್ಲ ಸಪ್ ಸಪ್ರೇಟ್ ಮಾಡ್ಕೊಂಬಿಡು.
ಅಂದರೆ ಬ್ರಾಂಚಸ್ ಎಲ್ಲ ಕಟ್ ಮಾಡೋದು.
ಇರು ಮುಳ್ಳಿದೆ, ಹ್ಞೂ ಸಪ್ರೇಟ್ ಮಾಡ್ಕೊಂಡು ನೋಡಿ. ಇದು ಸಬ್ ಸಪ್ರೇಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ತೊಟ್ಟು ಅಷ್ಟೇ, ಅಷ್ಟು ಉದ್ದ ಇರಬಾರ್ದು, ಅದು ಕಟ್ ಮಾಡಬೇಕು. ನಾನು ಆಗಲೇ ಹೇಳ್ದಂಗೆ ನನಗೆ ಗಣೇಶಗೆ ಇದು ರೋಸ್ ಹಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಈ ರೋಸ್ಗೋಸ್ಕರ ನಾನು ಮಾರ್ಕೆಟ್ಗೆ ಬೆಳಗ್ಗೆ ತ್ರೀ ತರ್ಟಿಗೆ ಹೋಗಿದ್ದೆ. ಬೆಳಗ್ಗೆ ಹೋಗಿ ಆ ಫ್ಲವರ್ಸ್ನ ತಂದಿದ್ದು. ಆಮೇಲೆ ಇದೂ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಕಟ್ಕೊಂಡಿದ್ದೀನಿ. ಬೇಕಾದ್ರೆ ನಾನು ಇದು ಫುಲ್ ವಿಡಿಯೋನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ, ಅಲ್ಲಿ ಬೇಕಾದ್ರೆ ಒಂದ್ಸರಿ ಹೋಗಿ ವಾಚ್ ಮಾಡ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಹಾರ. ಈ ಹಾರ ನಾನು ಕೇಳಿದ್ದಕ್ಕೆ ಎಷ್ಟಾಗುತ್ತೆ ಅಂತ ಮಾರ್ಕೆಟಲ್ಲಿ ಕೇಳಿದ್ದಕ್ಕೆ two thousand five hundred rupees ಹೇಳ್ದ ಒಂದು ಹಾರನ. ಅದಕ್ಕೆ ನಾನು ಯೋಚನೆ ಮಾಡಿಬಿಟ್ಟು ರೋಸ್ ತೊಗೊಂಡು ಬಂದೆ. ಆ ರೋಸ್ ನಾನು ತೊಗೊಂಡಾಗ ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಆ ಪಾಕೆಟಿಂದ ತೆಗ್ದಿದ ತಕ್ಷಣವೇ ಏಕ್ದಮ್ ಅದು ಅರಳ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಸರಿ, ಇನ್ನೇನು ಮಾಡೋದು ಬಿಡು ಅಂತ ತೊಗೊಂಡು ನಾನು ಹಾರ ರೆಡಿ ಮಾಡಿದ್ದೀನಿ. ಸೂಪರಾಗಿ ಬಂದು ನೋಡಿ, ಈ ಥರ ಬರುತ್ತೆ.
ನಾನು ಇದೆಲ್ಲ ಮಾರ್ಕೆಟಲ್ಲಿ ತಂದಿದ್ದು ಹೂವು. ಮಾರ್ಕೆಟಲ್ಲಿ ಎಷ್ಟು ಮೋಸ ಮಾಡ್ತಾರೆ ಅಂದರೆ ಅಷ್ಟು ಮೋಸ ಮಾಡ್ತಾರೆ. ನಾವು ಎಷ್ಟೇ ಹುಷಾರಾಗಿದ್ದರೂ ಅಷ್ಟೇ ಅಲ್ಲಿ ಹುಷಾರಾಗಿ ಹೋಗಬೇಕು. ಯಾಕಂದರೆ ಈ ಫ್ಲವರ್ ತೊಗೊಂಡಿದ್ದೆ ನಾನಲ್ಲಿ, ತ್ರೀ ತರ್ಟಿ ಇತ್ತಲ್ವ, ನಮ್ಗೆ ಕತ್ಲೇಲಿ ಅಷ್ಟು ಗೊತ್ತಾಗಲಿಲ್ಲ. ಆಮೇಲೆ ಆ ಮನೆಗೆ ತೊಗೊಂಡು ಬಂದು ನೋಡಿದ್ರೆ ಫುಲ್ ಕೊಳ್ತೋಗ್ಬಿಟ್ಟಿದೆ. ಇದಕ್ಕೆ ಟೂ ಫಿಫ್ಟಿ ರುಪೀಸ್ ತೊಗೊಂಡ್ರು. ಇದೆಲ್ಲ ನೋಡಿದ್ರೆ ಸುಮ್ಮನೆ ಮಾರ್ಕೆಟ್ಗೆ ಹೋದರೆ ತುಂಬ ಯಾಮಾರಿಸ್ತಾರೆ. ಮನೆ ಹತ್ರ ತೊಗೊಳ್ಳೋದು ಎಷ್ಟೋ ಬೆಟರ್ ಅನಿಸುತ್ತೆ. ಏನಂದರೆ ಅಲ್ಲೆಲ್ಲ ಸಿಗುತ್ತಲ್ಲ ಅಂತ ಅಷ್ಟೇ ನಾವು ಹೋಗ್ಬೇಕು ಹೊರತು ತುಂಬ ಮೋಸ ಮಾಡ್ತಾರೆ, ಹುಷಾರಾಗಿರಬೇಕು. ನೋಡಿ, ಇದು ಕಡಲೆಕಾಳು ನೆನೆಸಿಟ್ಟಿದ್ದೀನಿ ನಾನು. ಇದರಲ್ಲಿ ನಾನು ಕಡಲೆಕಾಳು ಹಾರ ಮಾಡ್ತೀನಿ. ನಾನು ಯಾವಾಗಲೂ ಅಷ್ಟೇ ನೂರ ಒಂದು ಕಡಲೆಕಾಳನ್ನ ಹಾಕಿ ಹಾರ ಮಾಡ್ತೀನಿ. ಇದರಿಂದ ಪೋಣಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನನಗೆ ಅದು ನನ್ನ ಸ್ವಂತ ಅನುಭವ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಪೋಣಿಸಿದ್ರೆ ನೋಡಿ ಈ ಥರ ಬರುತ್ತೆ. ನೂರ ಒಂದು ಕರೆಕ್ಟಾಗಿ ಹಾಕ್ಬಿಟ್ಟು ನೀಟಾಗಿ ಸೂಜಿ ನಾವು ಹೂವು ಹೇಗೆ ಪೋಣಿಸ್ತೀವೋ ಆ ಥರ ಪೋಣಿಸಿದ್ರೆ ನೋಡಿ ಇಷ್ಟು ನೀಟಾಗಿ ಬರುತ್ತೆ. ನಾವು ದಾರ ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಬೇಕು. ನಮ್ಮ ಗಣೇಶ ಎಷ್ಟು ಹೈಟ್ ಇರುತ್ತೋ ಅಷ್ಟು ಹೈಟ್ ನೋಡಿಕೊಂಡು ನಾವು ಅದನ್ನು ಕ ಅಂಟು ಕಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆಯದು. ಆಮೇಲೆ ಈ ಗರ್ಕೆಲೂ ಅಷ್ಟೇ ನಾನು ಗಣೇಶ ಹತ್ರ ಇಡ್ತೀನಿ. ನಾನು ಇದನ್ನು ಎಣಿಸ್ಬಿಟ್ಟೇ ಇಡ್ತೀನಿ, ಇಪ್ಪತ್ತೊಂದು ಇಪ್ಪತ್ತೊಂದು ಥರ. ಬೆ ಒಬ್ಬೊಬ್ಬರು ಇದನ್ನು ಎಣ್ಸಲ್ಲ, ಬಟ್ ನನಗೆ ಇದು ನಾನು ಎಣ್ಸಿಡ್ತೀನಿ. ಯಾವಾಗಲೂ ಅಷ್ಟೇ, ಚಿಕ್ಕ ವಯಸ್ಸಿಂದನೂ ಅಷ್ಟೇ ಇಪ್ಪತ್ತೊಂದೇ ನಾನು ಈ ಥರ ಗರ್ಕೆನ ಕಟ್ಬಿಟ್ಟು ಆ ಕಡೆ ಈ ಕಡೆ ಇಡ್ತೀನಿ. ತುಂಬ ಒಳ್ಳೆಯದು ಅದು, ನನಗೆ ಅನಿಸಿದೆ, ನನ್ನ ಅನುಭವ ಇದು. ಇಪ್ಪತ್ತೊಂದು ನಾನು ಇಟ್ಟು ಪೂಜೆ ಮಾಡ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನೀವು ಪೂಜೆ ಮಾಡಿ. ಗರ್ಕೆ ಇಟ್ಟರೆ ತುಂಬ ಶ್ರೇಷ್ಠ ಅಂದ್ಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಎಷ್ಟು ಬೇಕಾದ್ರೂ ಇಡ್ಬೋದು, ಅವರವರ ಅನುಭವ ಅವ್ರವ್ರ ಅನಿಸಿಕೆಗೆ ತಕ್ಕಂಗಿರುತ್ತೆ. ಬಟ್ ನಾನು ಇಪ್ಪತ್ತೊಂದು ಇಟ್ಟು ಪೂಜೆ ಮಾಡ್ತೀನಿ. ಆಮೇಲೆ ಇದನ್ನು ಡೆಕೋರೇಷನ್ ಎಲ್ಲ ಹಿಂದೆ ರೆಡಿ ಆಯಿತು. ಇದನ್ನೆಲ್ಲ ಮುಂದೆ ಟೇಬಲೆಲ್ಲ ರೆಡಿ ಮಾಡೋಣ ಅಂತ ನಾನು ನನ್ನ ಮಕ್ಕಳೆಲ್ಲ ಸೇರಿಕೊಂಡು ರೆಡಿ ಮಾಡ್ತಾಯಿದ್ದೆ. ಇನ್ನು ಈ ಮಕ್ಕಳಂತೂ ತುಂಬ ಗಲಾಟೆ ಮಾಡ್ತಾಯಿದ್ರು. ನಾವು ಮಲಗೋಷ್ಟರಲ್ಲಿ ಒಂದು ಹನ್ನೊಂದು ಗಂಟೆ ಆಗೋಯ್ತು ಇಷ್ಟು ಡೆಕೋರೇಷನ್ ಮಾಡೋಕ್ಕೆ. ನಮ್ಮ ಚಿಕ್ಕವಳು ಆರಾಧ್ಯ ಅಂತೂ ಕೈಯೇ ಬಿಡ್ತಾಯಿಲ್ಲ, ತುಂಬ ಗಲಾಟೆ ಅಂದರೆ ತುಂಬ ಗಲಾಟೆ. ಆಮೇಲೆ ಸರಿ ಅಂದ್ಬಿಟ್ಟು ಇದನ್ನೆಲ್ಲ ಫಿಕ್ಸ್ ಮಾಡಿ ರೆಡಿ ಮಾಡಿ ಹೋಗ್ಬಿಟ್ಟು ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಈ ಕರ್ಟನ್ನು ಎಲ್ಲ ಕಟ್ಕೊಂಡು ಫ್ರೂಟ್ಸ್ ಎಲ್ಲ ರಾತ್ರಿಯೇ ಎಲ್ಲ ಜೋಡಿಸಿ ಎಲ್ಲ ಇಟ್ಕೊಂಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೊಂಬಿಡೋಣ ಅಂತ ನನ್ನ ಮೈಂಡಲ್ಲಿತ್ತು. ಬನ್ನಿ ನೆಕ್ಸ್ಟ್ ಇವಾಗ ಅದಕ್ಕೆಲ್ಲ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ.
ನಾವು ಆಲ್ರೆಡಿ ಡೆಕೋರೇಷನ್ಸ್ ಕೂಡ ಮಾಡಿಬಿಟ್ಟಿದ್ದೀವಿ. ಚೆನ್ನಾಗಿದೆ ಅಲ್ವಾ? I hope. ಅಲ್ಲಿ ಕೌಗಳು, ದೀಪ, ಹೂವು ಅವೆಲ್ಲ ಇಷ್ಟ ಆಯಿತು.
ಆಮೇಲೆ ಈ ಫ್ಲವರ್ಸ್ ತಂದಿದ್ದೆ ನಾನು, ತುಂಬ ಚೆನ್ನಾಗಿತ್ತು. ಪಾಟ್ ಇತ್ತು, ಪಾಟಿಗೆ ಸ್ವಲ್ಪ ಮರಳು ಹಾಕಿಬಿಟ್ಟು ಈ ಥರ ಫ್ಲವರ್ ಸುಮ್ಮನೆ ಚುಚ್ಚಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನೋಡೋಕ್ಕೂ ಅಷ್ಟೇ ಕ್ಯೂಟಾಗಿತ್ತು, ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ ಎಲ್ಲ ನೋಡಿ.
ಲಡ್ಡು ಲಡ್ಡು ಮತ್ತು ಇದಕ್ಕೆಲ್ಲ ರೆಡಿ ಇಟ್ಟಿದ್ದೀವಿ. ಇಲ್ಲಿ ಗಣೇಶ.
ಗಣೇಶ ಒಂದಿನ ಮುಂಚೆನೇ ಬುಕ್ ಮಾಡಿದ್ವಿ. ಗಣೇಶ ತರೋಣ ಅಂದ್ಬಿಟ್ಟು ಹೊರಟ್ವಿ. ಬೆಳಗ್ಗೆ ಒಂಬತ್ತುವರೆ ಆಗೋಯ್ತು ಗಣೇಶ ತರೋಷ್ಟರಲ್ಲಿ. ನಾವು ಬೈಕಲ್ಲೇ ಹೋಗ್ತೀವಿ ಗಣೇಶ ತೊಗೊಂಬರೋಕ್ಕೆ.
ಅಮ್ಮ ಹೋಗಿದ್ದಾರೆ ಗಣೇಶ ತರಕ್ಕೆ. ಸೊ ಗಣೇಶ ಕಿಟ್ಟಿ. ಈಗ ಗಣೇಶ ಮನೆಗೆ ಬರೋದಂತೆ ಸ್ವಲ್ಪ ಹೊತ್ತಾದ್ಮೇಲೆ ಬರುತ್ತೆ, ನಿಮ್ಗೆ ತೋರಿಸಿ ತೋರಿಸ್ತೀನಿ.
ಫೈನಲಿ ಗಣೇಶ ತೊಗೊಂಡು ಬಂದ್ವಿ. ಗಣೇಶ ನಾವು ಬ್ಯಾಗಲ್ಲೇ ತೊಗೊಂಬರ್ತೀವಿ, ಯಾಕಂದರೆ ಸ್ವಲ್ಪ ದೂರದಿಂದ ತರೋದಲ್ವ, ಪ್ಲೇಟಲ್ಲೆಲ್ಲ ಇಟ್ಕೊಂಬರೋಕ್ಕಾಗಲ್ಲ ಅಂತ ಬ್ಯಾಗಲ್ಲೇ ತೊಗೊಂಬರ್ತೀವಿ.
ಓಯಾ ಓಯಾ
ಗಣೇಶ ಬಂತು. ಆರತಿ ತೆಗಿಬೇಕಾಗಿತ್ತು. ಆರತಿ ತೆಗಿಯೋದು ನಮ್ಮ ದಿಯಾ ಮರ್ತೋಗ್ಬಿಟ್ಲು ವಿಡಿಯೋನ. ಆ ಆರತಿ ತೊಗೊಂಡು ನಾವು ಒಳಗಡೆ ಬಂದ್ವಿ. ಗಣಪತಿ ಬಪ್ಪ ಮಂಗಳ ಮೂರ್ತಿ ಗಣೇಶ ತೊಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿದ್ವಿ, ಇಟ್ವಿ.
ಮಾಯಾ ಮೋರ್ಯ.
ಇಟ್ಬಿಟ್ಟು ಒಂದೊಂದೇ ಹಾರಗಳೆಲ್ಲ ಹಾಕ್ತಾಯಿದ್ವಿ. ಎಕ್ಕದ ಹಾರ ಮತ್ತು ರೋಸ್ ಹೂವು ಇದು ನಾನೇ ಮಾಡಿದ್ದು. ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಒಂದ್ಸರಿ ಸರ್ಚ್ ಮಾಡಿ. ನಾನೇ ಪೋಣಿಸಿರೋದು ಹೂವು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಗಣೇಶಗೆ. ಆಮೇಲೆ ಹಾಗೆ ಗರಿಕೆ ಎಲ್ಲ ಏನೇನು ಮಾಡ್ಕೊಂಡಿದ್ನೋ ಕಡಲೆಕಾಳು ಹಾರ ಇದನ್ನೆಲ್ಲ ಹಾಕಿ ನಮ್ಮ ಮನೆಯವರೆಲ್ಲ ರೆಡಿ ಮಾಡ್ತಾಯಿದ್ರು. ಗಣೇಶ ಹಬ್ಬ ಅಂದರೆ ಗಂಡು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಅವರಿಗೆ ಏನೋ ಒಂಥರ ಖುಷಿ. ಅಂದರೆ ನಮ್ಮ ಮನೇಲಿ ಗಣೇಶನೆಲ್ಲ ಗಣೇಶ ಕೂರಿಸ್ದಾಗ ಗಂಡಸ್ರಂದರೆ ನಮ್ಮ ಹಸ್ಬೆಂಡೇ ಅದಕ್ಕೆಲ್ಲನೂ ಡೆಕೋರೇಷನ್ ಮಾಡೋದ್ರಿಂದ ಹಿಡಿದು ಹೂವು ಹಾಕೋದ್ರಿಂದ ಹಿಡ್ದು ಪೂಜೆ ಎಲ್ಲ ಅವರೇ ಫಸ್ಟ್ ಮಾಡ್ತಾರೆ. ಆಮೇಲೆ ನೆಕ್ಸ್ಟು ನಾವು ಮಾಡ್ಕೊತೀವಿ. ನೋಡಿ ಎಲ್ಲ ಅವರೇ ಮಾಡ್ತಾಯಿದ್ರು. ಈ ಹಾರನೂ ಅಷ್ಟೇ ನಾನೇ ಪೋಣಿಸಿದ್ದು ಶಾವಂತಿಗೆಲಿ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ನೋಡೋದಕ್ಕೂ ಅಷ್ಟೇ. ಗಣೇಶ ತುಂಬ ಲಕ್ಷಣವಾಗಿತ್ತು. ಆಮೇಲೆ ಇದೆಲ್ಲ ರೆಡಿ ಆಯಿತು. ಆಮೇಲೆ ಹಂಗೆ ಗೌರಮ್ಮನಿಗೂ ಹೂವು ಎಲ್ಲ ಹಾಕಿದ್ವಿ. ನಾನು ಅದನ್ನು ರೆಕಾರ್ಡ್ ಮಾಡ್ಕೊಂಡಿಲ್ಲ ನಮ್ಮ ದಿಯಾ. ಆಮೇಲೆ ಇದನ್ನೆಲ್ಲ ಆದಮೇಲೆ ನಮ್ಮ ದಿಯಾ ಒಂದು ಹಾಡು ಹೇಳ್ತಾಳೆ, ಅದು ತುಂಬ ಚೆನ್ನಾಗಿದೆ. ಅದು ನೆಕ್ಸ್ಟ್ ಇದರಲ್ಲೇ ಹಾಕ್ತೀನಿ. ಆಮೇಲೆ ಇದು ಗಣೇಶನಿಗೆ ಕುಂಕುಮ ಇಡೋದು ಮರ್ತೋಗ್ಬಿಟ್ಟಿದ್ವಿ. ಆಮೇಲೆ ನಮ್ಮ ಮನೆಯವರು ಗಣೇಶನಿಗೆ ಕುಂಕುಮ, ಆಮೇಲೆ ಗೆಜ್ಜೆ ವಸ್ತ್ರ, ಆಮೇಲೆ ಇದು ಏನಂತಾರೆ ಜನವಾರ, ಇದನ್ನೆಲ್ಲ ಹಾಕಿದ್ವಿ. ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಇದಾಯಿತು ಅಂದರೆ ನೋಡಿ, ಗೌರಮ್ಮಗೆ ಹೂವನೂ ಹಾಕಿದ್ವಿ.
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ರವಾರ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ನಂದಿನಿಗೆ ತಲೆಬಾಗಿ ಕಾಯಿ ಮುಗಿಯುವೆ, ಬೇಡಿವ ಭಕ್ತರಿಗೆ ನೀನೆ ದಯ ಸಿಂಧು, ನೀನ್ ದಯ ಸಿಂಧು ಗಣಪತಿಯೇ ಗಣ.
ಶುಕ್ಲ ಬರದರ ಅಲ್ಲಿಗೆ ಬರುತ್ತೆ ಗಣೇಶ ಅದೆಲ್ಲ. ಶುಕ್ಲ ಬರದರ ಇದು ಹಾಕ್ರೆ ಹಾಕ್ತಾ ಹಾಕ್ಬೇಕು.
ಇದು ಮ್ಯಾಚ್ ಬಾಕ್ಸಲ್ಲಿ ಇಟ್ಕೋ.
ನಾನು ಹೇಳ್ತೀನಿ, ಆಮೇಲೆ ನೀನು. ಓಕೆ.
ಬರದ
ಹೇಳಿ ಬಿಡೋದಿಯಾ?
ನಾನು ಹೇಳೇ ಹೇಳಿಲ್ಲ.
ಹೇಳಮ್ಮ.
ನಾಲ್ಕು ವರ್ಡ್ಸ್ ಅಷ್ಟೇ, ಅದು ನೀವು ಹೇಳ್ತೀಯಲ್ಲ. ಎಲ್
ಬಾತಿ ಬಾಲಿ.
ಅಮ್ಮ ತಾಯಿ.
ಕೊಡು.
ಸ್ವಲ್ಪ ನೀನು ಹಾಡು ಹೇಳು ದೇವ್ರಿಗೆ.
ಇಲ್ಲ ಇಲ್ಲ ಇಲ್ಲ. ಶುಕ್ಲ ಪರದ ಇಲ್ಲ ಇಲ್ಲ ಇಲ್ಲ.
ಗಣಪತಿ ಸರಿ ಗಜಪತಿಯೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಏಳು ಲೋಕದ ನನ್ನುವ ಸಾಧ್ಯ ಸಾಧನೆಗೆ ನೀನೇ ಕಾರಣ, ಸಾಧನೆಗೆ ನೀನೇ ಕಾರಣ.
ಎಡಕೈಲಿ ಮುಕ್ಕೊಬೇಕು.
ಬಂದ್ರೆ ಮಕ್ಕಳ ಕೈ ಫುಲ್ ಅಲ್ಲಾಡ್ಸ್ಬಿಡ್ರಿ,
ಪಾಪು ಕೈ ನಿಮ್ಮ ಬಿಡಿ, ಅಪ್ಪನ ನೋಡಿ.
ಗಣಪತಿ ಬಪ್ಪ ಮೋರ್ಯ ಮಂಗಳ ಮೂರ್ತಿ. ನಮ್ ಗಣೇಶ ಸೂಪರ್ ಸ್ಟಾರ್ ಕಡೆ. ನಮ್ ಗಣೇಶ, ನಮ್ ಗಣೇಶ, ಗಣೇಶ ಬಂದ, ಕಾಯಿ ಕಡುಬು ತಿಂದ.
ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಕೊಂಡೋಗ್ಬಿಟ್ಟಿದ್ದೀರಾ ನೋಡು ನೋಡು, ನೀನ್ ಸ್ಲೋ ಹಿಂಗೆ ಹಿಂಗೆ ಹಿಂಗ್ ಮಾಡಕ್ಕಾಗಲ್ಲ ನಿನಗೆ.
ಗಣಪತಿ ಬಪ್ಪ
ಮೋರ್ಯ.
ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ
ಅಲ್ಲಾಡ್ಸ್ ಬಾ, ಅಲ್ಲಾಡ್ಸು. ವಿದ್ಯಾ ಗಣಪತಿ
ಮಂಗಳ ಮೂರ್ತಿ, ವಿದ್ಯಾ ಗಣಪತಿ ಕಿ ವಿದ್ಯಾ ಗಣಪತಿ ಕಿ ವಿದ್ಯಾ ಗಣಪತಿ ಕಿ.
ವಿದ್ಯಾ ಗಣಪತಿ ಜೈ, ವಿದ್ಯಾ ಗಣಪತಿ ಗಣಪತಿ ಪಪ್ಪ ಪುಡ್ಚ ವರ್ಷ ಏ ವಾ ಅನ್ನೆ ಏನ್ರೆ.
ಗಣಪತಿ ಬಪ್ಪ ಪುಡ್ಚ
ಏವ ಏವ ಹಸ್ತ ಹಸ್ತ ಏವ ಹಸ್ತ ಹಸ್ತ ದೇವ.
ತಗೋ. ತುತಿ
ಗಣೇಶ ಬಪ್ಪ
ಮೋರ್ಯ.
ಮಂಗಳ ಮೂರ್ತಿ ಗಣೇಶ ಬಪ್ಪ ಮಂಗಳ ಮೂರ್ತಿ
ಹೆಜ್ಜೆ ವಸ್ತ್ರ ಎಲ್ಲ ಬಿಟ್ಬಿಡು. ಮೋರ್ಯ. ಮೋರ್ಯ. ಹೆಜ್ಜೆ ವಸ್ತ್ರ.
ಮೋಯ
ಮಂಗಳ ಮೂರ್ತಿ ಗಣಪತಿ ಬಪ್ಪ.
ಮೋಯ ಮೋಯ
ಮಂಗಳ ಮೂರ್ತಿ ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಮೋಯ ಮೋಯ ಮೋಯ.
ಆ ಎಲೆ ಇದೆಲ್ಲ ತಗೊಂಡ್ಬಿಡ್ಲಿ ಗರ್ಕೆ. ಗಣೇಶ ಹಬ್ಬ ಫೈನಲಾಗಿ ಮುಗೀತು. ಇನ್ನು ಗಣೇಶನ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡಬೇಕು. ಇನ್ನು ಗಣೇಶ ಎಲ್ಲ ಅಳ್ಳಾಡಿಸಿ ಇನ್ನು ಗಣೇಶ ಬಿಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಈ ವರ್ಷ ಅಂತೂ ತುಂಬ ಖುಷಿ ಆಯಿತು. ಗಣೇಶ ಈಗ ಎಲ್ರಿಗೂ ಯಾರ್ಯಾರು ಕಷ್ಟ ಇದೆಯೋ ಅವ್ರದ್ದೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.